ನಾವು ಅಡುಗೆ ಮಾಡಿದಾಗ ಹೇಗೆ ಸೌದೆ ಎಲ್ಲ ಹುರಿದು ಬೂದಿ ಆಗೋಗ್ಬಿಡುತ್ತೋ, ಅಗ್ನಿ ಮೂಲೆಯಲ್ಲಿ ಅಷ್ಟೇ. ನಾವು ಕ್ಯಾಶ್ ಇಡೋದು, ಒಡವೆ ಇಡೋದು, ಪ್ರಾಪರ್ಟಿ ಪೇಪರ್ ಇಡೋದು ಎಲ್ಲ ಇಟ್ಟಾಗ ನಮ್ಮ ಹತ್ರ ಏನೂ ಇರಲ್ಲ, ಎಲ್ಲ ಬೂದಿ ಆಗೋಗ್ತದೆ. ಕೆಲವರು ಎರಡು ದಿವಾನ ಹಾಕ್ಬಿಟ್ಟಿರ್ತೀರ ಮಲ್ಕೊಳೋದಕ್ಕೆ, ಎರಡು ದಿವಾನ ಹಾಕ್ಬಿಟ್ಟು ಗಂಡ ಹೆಂಡತಿ ಮಲ್ಕೊಬಾರ್ದು. ಅದೇ ರೀತಿ ಎರಡು ಹಾಸಿಗೆ ಅಂದರೆ ಒಂದು ದೊಡ್ಡ ಹಾಸಿಗೆ ಇರೋದಿಲ್ಲ, ಎರಡು ಹಾಸಿಗೆನ ಹಾಕೊಂಡು ಮಲ್ಕೊಂತೀರ, ಅವ್ರನ್ನ ಗಂಡ ಹೆಂಡತಿ ದೂರ ಮಾಡುತ್ತದು. ನೈಋತ್ಯದಲ್ಲಿ ಕ್ಯಾಶ್ ಇಡ್ಬೋದು, ಇಡಬಾರ್ದು ಅಂತ ನಾನೇನು ಹೇಳ್ತಾ ಇಲ್ಲ. ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ವಾಯುವ್ಯದಲ್ಲಿ ಕ್ಯಾಶ್ ಇಡಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಒಂದು ರೂಮ್ ಅಂತ ಇದ್ದೇ ಇರುತ್ತೆ, ಬೆಡ್ರೂಮ್ ಇದ್ದೇ ಇರುತ್ತೆ. ಆ ಬೆಡ್ರೂಮಲ್ಲಿ ನಾವು ಏನು ಖರ್ಚು ಮಾಡ್ದಿರನೆ ನಾವು ಫ್ರೀಯಾಗಿ ಆಗೋ ಅಂಥದ್ದನ್ನ ವಾಸ್ತುಗೆ ಯಾವ ರೀತಿ ಬಳಸ್ಕೊಬೇಕು ಅಂತ. ನಮ್ಮ ರೂಮಲ್ಲಿ ಎಲ್ಲಂದ್ರಲ್ಲಿ ಏನು ಬೇಕಾಗಿರುತ್ತೆ, ಒಂದು ಕಡೆ ಎಲ್ಲೋ ಒಂದು ಕಡೆ ಬಟ್ಟೆ ಇರುತ್ತೆ, ಇನ್ನೊಂದು ಕಡೆ ಎಲ್ಲೋ ಬೀರು ಇಟ್ಟಿರ್ತೀರಾ, ಒಡವೆ ಎಲ್ಲೋ ಇಡ್ತೀರಾ, ಪ್ರಾಪರ್ಟಿ ಪೇಪರ್ ಎಲ್ಲೋ ಇಡ್ತೀರಾ, ಅದೆಲ್ಲ ನಿಮ್ಗೆ ಗೊತ್ತಿಲ್ದಿರಾ ನೀವು ನಷ್ಟ ಅನುಭವಿಸ್ತಾ ಇರ್ತೀರಾ. ಹಾಗಾಗಿ ಇವತ್ತಿನ ವಿಷಯದಲ್ಲಿ ನಮ್ಮ ರೂಮಲ್ಲಿ ಖರ್ಚಾಗ್ದಿರನೇ ಇರೋದ್ರಲ್ಲೇ ಯಾವ ರೀತಿ ಫ್ರೀಯಾಗಿ ಮಾಡ್ಕೊಬೋದು, ವಾಸ್ತುಗೆ ಯಾವ ರೀತಿ ಬಳಸ್ಕೊಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಿಮಗೆ ನಾವು ಮಾಡೋ ಅಂಥ ಪ್ರತಿ ಒಂದು ವಿಡಿಯೋನು ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಮಗೆ ಫಸ್ಟು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಇದೆ. ಇಲ್ಲಿ ನಾನು ಮಾಸ್ಟರ್ ಬೆಡ್ರೂಮ್ದು ಒಂದು ಹೇಳ್ತಾ ಇಲ್ಲ, ಸೆಕೆಂಡ್ ಬೆಡ್ರೂಮ್ ಇರ್ಬೋದು, ಚಿಲ್ಡ್ರನ್ ಬೆಡ್ರೂಮ್ ಇರ್ಬೋದು, ಅಗ್ನಿಮೂಲೆಯಲ್ಲಿ ಬೆಡ್ರೂಮ್ ಬರ್ಬೋದು, ಯಾವುದೇ ಏರಿಯಾದಲ್ಲಿ ಬೆಡ್ರೂಮ್ ಅಂದ್ರೂ ನಾವು ಫಸ್ಟು ಅಲ್ಲಿ ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು ಅಂತ ಅರ್ಥ ಮಾಡ್ಕೊಬೇಕು. ನೋಡಿ, ಫಸ್ಟು ಇದು ರೂಮ್ಗೂ ಆಗುತ್ತೆ, ಮನೆಗೂ ಆಗುತ್ತೆ, ಬಾತ್ರೂಮ್ ಇರ್ಬೋದು, ಯಾವುದೇ ಇರ್ಬೋದು, ಇದು ಅಪ್ಲೈ ಆಗ್ತಾ ಇರ್ತದೆ. ನೋಡ್ರಿ, ಇದು ಈಸ್ಟ್, ಪೂರ್ವನಾ? ಈಗ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಡ್ಬೋದು ರೂಮ್ಗೆ. ನೆಕ್ಸ್ಟ್ ಬಂದು ಎಲ್ಲಿ ಕೊಡ್ಬೋದಪ್ಪ? ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಡಬೇಕು. ನೆಕ್ಸ್ಟು ಇನ್ನೊಂದು ರೂಮ್ ಎಲ್ಲ ಬರುತ್ತೆ, ಅದಕ್ಕೆ ದಕ್ಷಿಣ ಆಗ್ನೇಯದಲ್ಲಿ ಕೊಡ್ಬೋದು ಬಾಗಿಲು. ಪಶ್ಚಿಮ ವಾಯುವ್ಯ, ಇದು ಉಚ್ಚ ಸ್ಥಾನ. ಈ ನಾಲ್ಕು ಮೂಲೆಯಲ್ಲಿ ಮಾತ್ರ ಕೊಡಬೇಕು ನಮಗೆ. ನಿಮ್ಗೆ ಎಲ್ಲನ ಬರಲಿ ರೂಮ್, ನಮ್ಗೆ ಏನಾಗಬೇಕು? ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ದಕ್ಷಿಣ ಆಗ್ನೇಯ ಮತ್ತೆ ಪಶ್ಚಿಮ ವಾಯುವ್ಯದಲ್ಲಿ ನಾವು ಆ ರೂಮ್ಗೆ ಬಾಗಿಲು ಕೊಡಬೇಕು. ಉಚ್ಚ ಸ್ಥಾನದಲ್ಲಿ ಓಡಾಡ್ತಾ ಇದ್ರೆ ನಮಗೆ ಎನರ್ಜಿ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ನೋಡ್ರಿ, ಈಗ ನಾನು ಎರಡು ರೂಮ್ ತೋರಿಸ್ತೀನಿ ನಿಮಗೆ. ಇದು ಸೆಕೆಂಡ್ ಬೆಡ್ರೂಮ್ ನಾರ್ತ್ ಕಡೆ ಇರೋದು, ಇದು ಸೌತ್ ಕಡೆ ಅಂದ್ರೆ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತೀರಲ್ವಾ, ಅದು ಇದು. ಈಗ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಫಸ್ಟ್ ಏನಪ್ಪಾ ಅಂದ್ರೆ ನಮ್ಗೆ ಈಗ ಇಲ್ಲಿ ಡೋರ್ ಬರುತ್ತೆ. ಪೂರ್ವ ಈಶಾನ್ಯದಲ್ಲಿ ಡೋರ್ ಬಂತು. ಪೂರ್ವ ಈಶಾನ್ಯದ ಡೋರ್ ಬಂದಾಗ ನಮಗೆ ನೋಡಿ ಪೂರ್ವಕ್ಕೆ ತಲೆ ಹಾಕಿ ಮಲಗ್ಬೋದು, ಅದೇ ರೀತಿ ದಕ್ಷಿಣಕ್ಕೂ ತಲೆ ಹಾಕಿ ಮಲಗ್ಬೋದು.
ಈ ರೀತಿ ಇದ್ದಾಗ ಇಲ್ಲಿ ಒಂದೇ ಒಂದು ಸ್ವಲ್ಪ ಒಂದು ಐದು ಪರ್ಸೆಂಟ್ ಎನರ್ಜಿ ಜಾಸ್ತಿ ಇದೆ, ಐದು ಪರ್ಸೆಂಟ್ ಎನರ್ಜಿ ಕಡಿಮೆ ಇದೆ. ಯಾವುದಕ್ಕಪ್ಪ ಅಂದ್ರೆ ನಾವು ಪೂರ್ವಕ್ಕೆ ತಲೆ ಹಾಕಿ ಮಲಗಿದಾಗ ನೋಡಿ, ಬಾಗಿಲಿದೆ ಪೂರ್ವ ಈಶಾನ್ಯದಲ್ಲಿ, ಪಶ್ಚಿಮಕ್ಕೆ ಕಾಲು ಹಾಕಿರ್ತೀರಿ. ಇಲ್ಲಿ ದಕ್ಷಿಣಕ್ಕೆ ತಲೆ ಹಾಕಿದಾಗ ನಾವು ಉತ್ತರಕ್ಕೆ ಕಾಲು ಹಾಕಿದಾಗ ಈ ಬಾಗಿಲಿಂದ ಒಳಗಡೆ ಬಂದ ತಕ್ಷಣ ಕಾಲು ಕಾಣಿಸ್ತಾ ಇರ್ತದೆ. ಲಕ್ಷ್ಮೀದೇವಿ ಬಾಗಿಲಿಂದ ಒಳಗಡೆ ಬಂದ ತಕ್ಷಣ ಕಾಲು ಕಾಣಿಸ್ದಾಗ ಏನ್ ಮಾಡ್ತಾಳೆ, ಅಮ್ಮ ವಾಪಸ್ ಹೋಗ್ತಾಳೆ. ಸೊ ಇದಕ್ಕಿಂತ ಇದು ಸ್ವಲ್ಪ ಐದು ಪರ್ಸೆಂಟ್ ಎನರ್ಜಿ ಜಾಸ್ತಿ ಇರುತ್ತೆ ನಿಮಗೆ. ಇಲ್ಲಿ ಕೊಡೋಕೆ ಆಗ್ತಾನೆ ಇಲ್ಲ ಸರ್, ನಮ್ದು ಸ ಏನೋ ರೂಮ್ ಮೆಜರ್ಮೆಂಟ್ ಮ್ಯಾಚ್ ಆಗ್ತಾ ಇಲ್ಲ ಅಂದಾಗ ನೀವು ದಕ್ಷಿಣಕ್ಕೆ ತಲೆ ಹಾಕ್ಕೊಬೇಕು. ಈಗ ನಾವು ಯಾರಾದರೂ ಒಂದು ನಾಲ್ಕು ಜನ ಕುತ್ಕೊಂಡು ಮಾತಾಡ್ತಾ ಇರ್ತೀರಿ, ಅಲ್ಲಿ ಯಾರಾದರೂ ಒಬ್ರು ಕಾಲು ಅಲ್ಲಾಡಿಸ್ತಾ ಇದ್ರೆ ಕಾಲ್ ಮೇಲೆ ಕಾಲು ಹಾಕೊಂಡ್ರೆ ನಾವು ಜಾಸ್ತಿ ಹೊತ್ತಿರಲ್ಲ, ಸ್ವಾಭಿಮಾನಿಗಳು ನಾವು, ನಮಗೆ ಬೆಲೆ ಇರಲ್ಲ ಅಲ್ಲಿ ಅಂತ ಅಲ್ಲಿಂದ ಹೊರಟೋಗ್ತೀರಿ. ಹಾಗಾಗಿ ಸಾಧ್ಯವಾದಷ್ಟು ಮಾಸ್ಟರ್ ಬೆಡ್ರೂಮ್ ಡೋರ್ ಎಲ್ಲಿ ಬರ್ತದೆ ಅದ್ರ ಮೇಲೆ ಚೇಂಜ್ ಆಗ್ತಾ ಇರ್ತದೆ. ನಮ್ಗೆ ಏನೋ ಮಂಚ ತಲೆ ಹಾಕೋದು, ಪಶ್ಚಿಮಕ್ಕೆ ನಾವು ತಲೆ ಹಾಕಿ ಮಲಗಿದಾಗ ಸೂರ್ಯನ ಕಡೆ ಪೂರ್ವ ಕಡೆ ಕಾಲು ಹಾಕ್ಬೇಕಾಗುತ್ತೆ. ಪಶ್ಚಿಮ ಕಡೆ ಯಾರೂ ತಲೆ ಹಾಕಿ ಮಲಗಬಾರ್ದು. ಒಂದು ಪೂರ್ವ ಅಥವಾ ದಕ್ಷಿಣ, ಉತ್ತರ ಕಡೆ ನಾವು ತಲೆ ಹಾಕಿ ಮಲಗಾಗಿಲ್ಲ. ನಮಗೆ ಡೋರ್ ಯಾವ ರೀತಿ ಬರುತ್ತೆ ಅದ್ರ ಮೇಲೆ ನಮಗೆ ಪೂರ್ವಕ್ಕೆ ತಲೆ ಹಾಕ್ಬೋದು ಅಥವಾ ದಕ್ಷಿಣಕ್ಕೆ ತಲೆ ಹಾಕ್ಬೋದು. ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಬೋದು. ಇದು ನಾವು ಮಲಗಂತ ಡೈರೆಕ್ಷನ್. ಎರಡನೇದು ಒಂದು ನಮಗೆ ಟಾಯ್ಲೆಟ್ ರೂಮ್ಗಳು ಬರ್ತವೆ. ಟಾಯ್ಲೆಟ್ ರೂಮ್ಗಳು ಎಲ್ಲಿ ಬರ್ಬೋದು? ವಾಯುವ್ಯದಲ್ಲಿ ಬರ್ಬೋದು, ಅಗ್ನಿ ಮೂಲೆಯಲ್ಲಿ ಬರ್ಬೋದು, ನೈಋತ್ಯ ಮೂಲೆಯಲ್ಲಿ ಬರಬಾರ್ದು. ಕೆಲವ್ರು ಏನ್ ಮಾಡ್ತಾರೆ, ಈ ಬೆಡ್ರೂಮ್ಗೆ ಇಲ್ಲಿ ನೈಋತ್ಯದಲ್ಲಿ ಮಾಡ್ಬಿಡ್ತಾರೆ. ಇದು ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ನೀರು ಉಪಯೋಗಿಸಬಾರ್ದು. ಯಾವಾಗ ಈ ರೂಮಲ್ಲಿ ಇರೋರು ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಬಾತ್ರೂಮ್ ಬರುತ್ತೆ, ಆವಾಗ ಸಾಲ ಮಾಡಿಸುತ್ತೆ. ಹಾಗಾಗಿ ಸೌತ್ ವೆಸ್ಟ್ ಅಲ್ಲಿ ಬರಬಾರ್ದು, ವಾಯುವ್ಯದಲ್ಲೇ ಬರ್ಬೇಕು ಅವ್ರಿಗೆ. ನೆಕ್ಸ್ಟ್ ಇನ್ನೊಂದು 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 ಇನ್ನೂ ಒಂದಷ್ಟು ಜನ ಇನ್ನೊಂದ್ ಥರ ಮಾಡ್ತಾರೆ. ಯಾವ ರೀತಿ ಅಂದ್ರೆ, ಇದು ಮಾಸ್ಟರ್ ಬೆಡ್ರೂಮ್ ಇದೆಯಲ್ಲ, ಹಿಂಗ್ ಬಾತ್ರೂಮ್ ಮಾಡ್ಕೊಂಡ್ಬಿಡ್ತಾರೆ. ಪೂರ್ತಿ ಆದ್ರೂ ಮಾಡ್ಕೊಬೋದು, ಈ ಅರ್ಧ ಮಾಡಿ ಈ ಕಡೆ ಇರೋರ್ಗೆ ಇಲ್ಲಿ ಬಾಗ್ಲು, ಈ ಕಡೆ ಇರೋರ್ಗೆ ಇಲ್ಲಿ ಬಾಗ್ಲು. ನನ್ಗೇನಾಗುತ್ತೆ ಪ್ರಾಬ್ಲಮ್ ಅಪ್ಪ ಅಂದ್ರೆ, ಈ ಥರನೂ ಮಾಡ್ಬೋದು. ನಾವು ಪ್ಲಾನ್ಗಳು ಕೊಟ್ಟಿದ್ದೀರಿ, ಇಲ್ಲ ಅಂತಲ್ಲ. ನಾವು ದಿನ ದಿನ ಹೊಸ ಹೊಸದು ಕಲಿತಾ ಇರ್ತೀರಿ, ಸೈಟ್ ಹೋದಂಗೆಲ್ಲ ಕಲಿತಾ ಇರ್ತೀರಿ. ಮೊನ್ನೆ ಒಂದು ಹೆಣ್ಮಗು ನಾನು ಕೇಳ್ತು, ಸರ್ ಇದು ಹಿಂಗೆ ಹೋದಾಗ ವಾಯುವ್ಯ ಬೆಳೆದಂಗೆ ಆಗುತ್ತಲ್ವಾ ಅಂತ. ಅವಾಗ ಯೋಚನೆ ಮಾಡಿದೆ, ಹೌದಲ್ವಾ, ವಾಯುವ್ಯ ಬೆಳೀತದಲ್ವಾ. ಒಂದು ಒಳಗಡೆನೆ ಮಾಡ್ಕೊಳ್ಳಿ ಸಾಧ್ಯವಾದರೆ, ಆಗಿಲ್ಲ ಅಂದರೆ ಮಾತ್ರ ಈ ವಾಯುವ್ಯದಲ್ಲಿ ಬೆಳೆಸ್ಬೇಕು. ಇನ್ನು ಕೆಲವರು ಇಲ್ಲಿ ಅಗ್ನಿಮೂಲೆ ಹಿಂಗೆ ಬೆಳೆಸ್ತಾರೆ, ಇಲ್ಲಿ ಅಗ್ನಿಮೂಲೆಯಲ್ಲಿ ಒಳಗಡೆನೆ ಇರಬೇಕು ವಾಶ್ರೂಮು. ಹಿಂಗೆ ಆಚೆ ಬೆಳೆಸಿದಾಗ ಏನಾಗುತ್ತೆ, ನಮಗೆ ಅಗ್ನಿಮೂಲೆ ಬೆಳೀತು, ದೇವಮೂಲೆ ಕಟ್ಟಾಗುತ್ತೆ ರೂಮ್ಗೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಈ ಥರನೂ ಕೊಡ್ಬೋದು, ಕೊಡಬಾರ್ದು ಅಂತ ಏನಿಲ್ಲ. ಐದು ಪರ್ಸೆಂಟ್ ನಮಗೆ ಅಲ್ಲಿ ವಾಸ್ತು ಸಪೋರ್ಟ್ ಕಡಿಮೆ ಆಯಿತು. ನಾವು ಒಳಗಡೆನೆ ಇಟ್ಕೊಂಡಾಗ ನಮಗೆ ಒಂದು ಐದು ಪರ್ಸೆಂಟ್ ಎನರ್ಜಿ ಜಾಸ್ತಿ ಸಿಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಬೇಕು. ನೆಕ್ಸ್ಟ್ ಈಗ ಇಲ್ಲಿ ವಾಶ್ರೂಮ್ ಬಂತು ಅಂತ ಇಟ್ಕೊಳ್ಳಿ, ಇಲ್ಲೂ ಬಂತು ಇಲ್ಲೂ ಬಂತು. ಎಲ್ಲಾರು ಮಾಡೋ ತಪ್ಪೇನಪ್ಪ ಅಂದ್ರೆ ನೀರು ಆಚೆ ಬರ್ತವೆ ಅಂತ ಡೌನ್ ಮಾಡೋದು. ನೋಡ್ರಿ, ಇಲ್ಲಿ ಡೌನ್ ಮಾಡಿದಾಗ ಏನಾಯ್ತು, ನನಗೆ ಉತ್ತರಕ್ಕಿಂತ ದಕ್ಷಿಣ ಡೌನ್ ಆಯ್ತು, ಈಶಾನ್ಯ ಹೈಟ್ ಆಯ್ತು. ಅವಾಗ ಏನಾಯ್ತು, ದಕ್ಷಿಣ ಡೌನ್ ಆದಾಗ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ದಕ್ಷಿಣ ಡೌನ್ ಮಾಡ್ಕೊಂಡಿದ್ದೀರಾ ನೋಡ್ರಿ, ಇಲ್ಲಿಂದ ಈಗ ಪೂರ್ವಕ್ಕೆ ಇಳಿಬೋದು ಇಳಿಬಾರ್ದು ಅಂತಲ್ಲ, ಆದ್ರೆ ಈಶಾನ್ಯ ಉತ್ತರ ಮಧ್ಯಭಾಗಕ್ಕಿಂತ ದಕ್ಷಿಣ ಡೌನ್ ಆಯ್ತು, ಒಂದ್ ಇಂಚ್ ಒಂದು ಇಂಚ್ ನೂರು ಡೌನ್ ಆಯ್ತು. ಯಾವಾಗ ಡೌನ್ ಆಗುತ್ತೆ ಆವಾಗ ನಮಗೆ ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಗಾಗಿ ನಮ್ಮ ಬಾತ್ರೂಮ್ಗಳನ್ನ ಯಾವತ್ತೂ ಅಷ್ಟೇ ಝೀರೋ ಲೆವೆಲ್ ಇರಬೇಕು, ಹೈಟು ಇರಬಾರ್ದು, ಡೌನು ಇರಬಾರ್ದು. ಹೈಟ್ ಬೇಕಾದ್ರೆ ನಮಗೆ ಪಶ್ಚಿಮಕ್ಕೆ ನೋಡಿ, ಇಲ್ಲಿಂದ ಬಾಗಿಲು ಕೊಟ್ಟಾಗ ನಾವು ಪಶ್ಚಿಮಕ್ಕೆ ಹತ್ಬೋದು. ಆದರೆ ಡೌನ್ ಕೊಟ್ಬಿಟ್ಟಾಗ ಏನಾಗ್ತದೆ, ಇಲ್ಲಿ ಇದು ನೋಡಿ ವಾಯುವ್ಯ ನೀರು ಆಚೆ ಬಂತು ಅಂತ ಇಲ್ಲಿ ಒಂದು ಇಂಚ್ ಡೌನ್ ಮಾಡಿದಾಗ ಈಸ್ಟ್ಗಿಂತ ವೆಸ್ಟ್ ಡೌನ್ ಆಯಿತು, ಅವಾಗ ಗ್ರೋತ್ ಇರೋದಿಲ್ಲ. ದಕ್ಷಿಣದಲ್ಲಿ ಡೌನ್ ಆದಾಗ ಆರೋಗ್ಯ ಸಮಸ್ಯೆ ಬರುತ್ತೆ. ಯಾರ್ಯಾರ ಮನೇಲಿ ಆರೋಗ್ಯ ಸಮಸ್ಯೆ ಇದೆ ನೀವು ನೋಡ್ಕೊಂಬಿಡಿ. ನೋಡ್ರಿ, ಇಲ್ಲಿಂದ ಇಲ್ಲಿ ಡೋರ್ ಇಟ್ಬಿಟ್ಟು ಹಿಂಗೆ ಹತ್ಬಿಡೋದು ಮೇಲಕ್ಕೆ, ಅರ್ಧ ಅಡಿ ಹೈಟ್ ಆಗ್ಬಿಟ್ಟಿರ್ತದೆ. ಈ ರೂಮಿಂದ ಉತ್ತರಕ್ಕೆ ಹತ್ತೋದು, ಮತ್ತೆ ಉತ್ತರದಿಂದ ದಕ್ಷಿಣಕ್ಕೆ ಇಳಿಯೋದು. ಫಸ್ಟ್ ಏನಂದ್ರೆ ಉತ್ತರಕ್ಕೆ ಹತ್ತಿದಾಗ ಒಂದ್ ತಪ್ಪು, ಉತ್ತರಕ್ಕೆ ಹತ್ತಬಾರ್ದು, ಉತ್ತರಕ್ಕೆ ಪೂರ್ವಕ್ಕೆ ಹತ್ತಬಾರ್ದು. ಅವಾಗ ಏನಾಯ್ತು, ಉತ್ತರಕ್ಕೆ ಹತ್ತಿದಾಗ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಅನ್ನೋದು ಇರೋದಿಲ್ಲ, ಕಡಿಮೆ. ಓಕೆನಾ? ಅದಾದ್ಮೇಲೆ ನೆಕ್ಸ್ಟ್ ದಕ್ಷಿಣಕ್ಕೆ ವಾಪಸ್ ಇಳಿತೀರಿ. ದಕ್ಷಿಣಕ್ಕೆ ಇಳಿದ್ರೆ ಆರೋಗ್ಯ ಸಮಸ್ಯೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಮನೆ ಮಾಡ್ಬೇಕಾದ್ರೆ, ಪ್ಲಾನ್ ಮಾಡ್ಬೇಕಾದ್ರೆ ಕರ್ಸ್ಕೊಬೇಕು, ತೋರ್ಸ್ಕೊಬೇಕು. ಅವಾಗ ನಾವು ನೀಟಾಗಿ ತಿಕ್ತೀರಿ. ನನ್ನ ಹತ್ರ ಈಗ ಪ್ಲಾನ್ ವೆರಿಫಿಕೇಶನ್ ಮಾಡಿಸ್ಕೊಂತಾರೆ, ಮೂರು ಫ್ಲೋರ್ ಅಂತ ಇಟ್ಕೊಳ್ಳಿ, ಒಂಬತ್ತರಿಂದ ಹದಿನೈದು ಮೀಟಿಂಗ್ ತೊಗೊತೀನಿ ನಾನು. ಪಾಪ ನಾನು ಹೇಳಿದ್ನೆಲ್ಲ ಚೇಂಜ್ ಮಾಡಿ ಕಳಿಸ್ತಾ ಇರ್ತಾರೆ ಅವರು. ಇದನ್ನ ಚೇಂಜ್ ಮಾಡಿ ಸರ್, ಈ ಕಿಟಕಿ ಇಲ್ಲಿ ಬರಬಾರ್ದು, ಕೂತು ಬರ್ತಾ ಇದೆ, ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಡೋರು, ರೂಮ್ ಅಗ್ನಿಮೂಲೆಯಲ್ಲಿ ಡೋರು, ಇದೆಲ್ಲ ಇರುತ್ತೆ. ನಾನು ಅದೆಲ್ಲ ಹೇಳಿ ಹೇಳಿ ಪಾಪ ಅವರು ಎಷ್ಟು ಖುಷಿ ಪಡ್ತಾರೆ. ಆಮೇಲೆ ನಾನು ಫಸ್ಟ್ ಹೇಳ್ತೀನಿ, ನೋಡಿ ಸರ್, ಮೊದಲು ಕಳಿಸಿರೋ ಪೇಜ್ ನನ್ನ ಹತ್ರ ಐತೆ, ನೀವೇನು ಪಿ ಡಿ ಎಫ್ ಕಳಿಸಿದ್ದೀರಿ ಅದು ನನ್ನ ಹತ್ರ ಇದೆ, ಇವಾಗ ಎಷ್ಟು ಚೆನ್ನಾಗಿದೆ ನೋಡಿ ಅಂದರೆ ಎಷ್ಟು ಖುಷಿ ಪಡ್ತಾರೆ ಅವರು. ಹಾಗಾಗಿ ಪ್ಲ್ಯಾನ್ ಆಗ್ತಿದ್ದಂಗೆ ವಾಸ್ತವ್ರ ಹತ್ರಕ್ಕೆ ಬರ್ಬೇಕು ನೀವು. ಎಲ್ಲ ಭೂಮಿ ಲೆವೆಲ್ಗೆ ಬಂದಮೇಲೆ ಕಾಲಮ್ ಬಾಕ್ಸ್ ರೈಸ್ ಬಂದರೆ ಹೊಡಿಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹೊಡಿದಿದ್ದು ನಿಮ್ಗೆ ಏನು ರಿಸಲ್ಟ್ ಸಿಕ್ಕಲ್ಲ, ಏನು ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ. ಅದೇ ರೀತಿಯೂ ಅಷ್ಟೇ ನಾವು ನೋಡಬೇಕು, ಎಲ್ಲೆಲ್ಲಿ ಏನೇನಾಗಿದೆ ಅಂತ ನೋಡಬೇಕಾಗುತ್ತೆ. ಇನ್ನು ನಮ್ಮ ರೂಮ್ಗಳಲ್ಲಿ ಕಬೋರ್ಡ್ಸ್ ಯಾವ ಕಡೆ ಬರಬೇಕು ಅಂತ, ಮತ್ತು ಸಜ್ಜೆ ಯಾವ ಕಡೆ ಬರಬೇಕು ಅಂತ ಫಸ್ಟ್ ನೀವು ತಿಳ್ಕೊಳ್ಳಿ. ಯಾವುದೇ ರೂಮಲ್ಲಾಗಲಿ ದಕ್ಷಿಣಕ್ಕೆ ಭಾರ ಬೀಳಬೇಕು, ಪಶ್ಚಿಮಕ್ಕೆ ಭಾರ ಬೀಳಬೇಕು. ಇನ್ನು ಕೆಲವ್ರು ಏನು ಮಾಡ್ತೀರಾ, ಸಜ್ಜೆ ಯಾವಾಗ ಮಾಡಿಸ್ಕೊಂಡ್ಬಿಡ್ತೀರಾ, ವುಡ್ ವರ್ಕ್ ಯಾವಾಗೋ ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಮಾಡ್ಕೊಳೋದು. ಸಜ್ಜೆ ಕೆಳಗಡೆ ಮಲಗಬಾರ್ದು, ನಿಮಗೆ ಕಮಿಟ್ಮೆಂಟ್ ಜಾಸ್ತಿ ಇರುತ್ತೆ, ಒತ್ತಡದ ಜೀವನ ಇರ್ತದೆ. ಹಾಗಾಗಿ ಸಜ್ಜೆ ಮಾಡಿಸಿದ್ಮೇಲೆ ವುಡ್ ವರ್ಕ್ ಮಾಡಿಸ್ಬಿಡಿ. ಇಲ್ಲಾಂದ್ರೆ ಇವಾಗ ಯಾರು ಸಜ್ಜೆ ಹಾಕ್ಸ್ತಾ ಇಲ್ಲ, ಹಾಕ್ಸೋದು ಬೇಡ, ನಾವು ಒಂದೇ ಸರಿ ವುಡ್ ವರ್ಕೇ ಮಾಡಿಸ್ಕೊಬೋದು. ಆದರೆ ಸಜ್ಜೆ ಇರೋರು ಸಜ್ಜೆ ಕೆಳಗಡೆ ಮಲಗಬಾರ್ದು, ಮಲಗಿದ್ರೆ ಕಮಿಟ್ಮೆಂಟ್ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಮಗೆ ದಕ್ಷಿಣ ಬರ್ಬೋದು, ಪಶ್ಚಿಮ ಬರ್ಬೋದು, ಉತ್ತರಕ್ಕೆ ಪೂರ್ವಕ್ಕೆ ಬರಬಾರ್ದು, ವುಡ್ ವರ್ಕ್ ಮಾಡಿಸ್ಬಾರ್ದು. ಯಾಕೆಂದರೆ ಉತ್ತರ ಭಾರ ಬೀಳಬಾರ್ದು, ಭಾರ ಬಿದ್ದಾಗ ನಮಗೆ ಫೈನಾನ್ಸ್ ಪ್ರಾಬ್ಲಮ್ ಆಗುತ್ತೆ. ಪೂರ್ವದಲ್ಲಿ ಭಾರ ಬಿದ್ದಾಗ ನಮಗೆ ಬೆಳವಣಿಗೆ ಗ್ರೋತ್ ಇರೋದಿಲ್ಲ, ಆರೋಗ್ಯ ಕಡಿಮೆ ಇರುತ್ತೆ. ಹಾಗಾಗಿ ಉತ್ತರ ಮತ್ತು ಪೂರ್ವದಲ್ಲಿ ಕಬೋರ್ಡ್ಸ್ ಬರ್ದಿರೋ ಥರ ನೋಡ್ಕೊಳ್ಳಿ. ಇನ್ನೊಂದು ಸೂಕ್ಷ್ಮ ಗಮನಿಸ್ಬೇಕಾಗಿರೋದು ಏನಂದರೆ, ಈ ಡೋರ್ ಇದೆಯಲ್ಲ, ಈ ಕಾರ್ನರ್ಗೆ ಇಟ್ಬಿಡ್ತಾರೆ ಡೋರು.
ಈ ಕಾರ್ನರಲ್ಲಿ ಡೋರ್ ಇಟ್ಬಿಡ್ತಾರೆ. ಈಗ ಇಲ್ಲೊಂದು ಟಾಯ್ಲೆಟ್ ರೂಮ್ ಬಂತು ಅಂತ ಇಟ್ಕೊಳ್ಳೋಣ. ಇದು ಅಷ್ಟೇ, ಈ ಕಾರ್ನರ್ಗೆ ಡೋರ್ ಇಟ್ಬಿಡ್ತಾರೆ. ನೋಡಿ, ನಿಮ್ಗೆ ಹೇಳ್ತಾ ಇದ್ದೀನಿ, ಅಗ್ನಿಮೂಲೆ ಕಾರ್ನರ್ ಇದೆಯಲ್ವಾ ನಮಗೆ, ನೈಋತ್ಯ ಕಾರ್ನರ್ ಇದೆ ಅಲ್ವಾ, ವಾಯುವ್ಯ ಕಾರ್ನರ್ ಇದೆ ಅಲ್ವಾ, ಈಶಾನ್ಯ ಎಲ್ಲಿರುತ್ತೆ? ಈ ಕಾರ್ನರ್ ಕೊಟ್ಬಿಟ್ಟಾಗ ನಮಗೆ ದೇವಮೂಲೆ ಇರೋದಿಲ್ಲ. ಹಾಗಾಗಿ ಸಾಧ್ಯವಾದರೆ ಮೇನ್ ಡೋರು, ರೂಮ್ ಡೋರ್ಗಳೆಲ್ಲ ಒಂಬತ್ತು ಇಂಚು, ಈಶಾನ್ಯದಿಂದ ಒಂಬತ್ತು ಇಂಚು ಬಿಟ್ಟು ಡೋರ್ ಇಡಬೇಕು. ವಾಶ್ರೂಮ್ಗಳಿಗೆಲ್ಲ ನಾಲ್ಕೂವರೆ ಇಂಚು ಬಿಟ್ಟು ನಾವು ಡೋರ್ ಇಟ್ಕೊಂಡ್ರೆ ನಮಗೆ ದೇವಮೂಲೆ ಅನ್ನೋದು ಸಿಗುತ್ತೆ. ಇಲ್ಲಾಂದರೆ ದೇವಮೂಲೆ ಸಿಗಲ್ಲ, ನಮಗೆ ಕಟ್ಟಾಗ್ಬಿಡುತ್ತೆ. ನೆಕ್ಸ್ಟ್ ಬಂದು ನಮಗೆ ಸರ್ ಇಲ್ಲ ಸರ್ ನಮ್ದು ರೂಮ್ ತುಂಬ ಚಿಕ್ಕದಿದೆ, ಇಲ್ಲಿ ಒಂಬತ್ತು ಇಂಚ್ ಕೊಡೋಕೆ ಜಾಗ ಇಲ್ಲ ಅಂದಾಗ ಮಿನಿಮಮ್ ನಾಲ್ಕೂವರೆ ಇಂಚ್ ಆದರೂ ಕೊಡಿ. ನೆಕ್ಸ್ಟ್ ಬಂದು ಈಗ ಇಲ್ಲಿ ಬಾಗಿಲು ಬಂತಲ್ವಾ, ಅದರ ಆಪೋಸಿಟು ಇಲ್ಲಿ ವಾಶ್ರೂಮ್ ಇಲ್ಲ ಅಂದಾಗ ಇಲ್ಲಿ ವಿಂಡೋ ಬರಬೇಕು. ಇದು ಅಷ್ಟೇ, ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಬರಬೇಕು. ಎಲ್ಲರೂ ಏನು ಮಾಡ್ಬಿಡ್ತಾರೆ, ಇಲ್ಲಿ ಕೊಟ್ಬಿಡ್ತಾರೆ ಬೆಡ್, ಬೆಡ್ ಮೇಲೆ ಇಲ್ಲಿ ಕೊಡಬಾರ್ದು. ನೋಡಿ, ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ ತುಂಬ ಒಳ್ಳೇದು. ಮಧ್ಯಭಾಗದಲ್ಲಿ ಬಂದರೆ ಫಿಫ್ಟಿ ಫಿಫ್ಟಿ, ಈ ಕಡೆ ಒಳ್ಳೇದು ಅಲ್ಲ, ಆ ಕಡೆ ಕೆಟ್ಟದ್ದು ಅಲ್ಲ. ನೈಋತ್ಯದಲ್ಲಿ ಕೆಲವರು ಕೊಡ್ತಾರೆ, ಈ ಕಾಟ್ ಇರುತ್ತಲ್ವಾ, ಈ ಕಾಟ್ ಏನು ಮಾಡ್ತೀರಾ ನೀವು, ಇದು ಹತ್ತು ಪರ್ಸೆಂಟ್ ಜನ ಹಿಂಗೆ ಮಾಡ್ತಾರೆ. ಇಲ್ಲಿ ಮಂಚ ಇರುತ್ತಲ್ವಾ, ಇಲ್ಲೊಂದು ವಿಂಡೋ ಕೊಟ್ಬಿಡ್ತಾರೆ, ಈ ಕಡೆ ಒಂದು ವಿಂಡೋ, ಆ ಕಡೆ ಒಂದು. ಇದು ನೈಋತ್ಯ, ಇಲ್ಲಿ ನೀಚ ಸ್ಥಾನ, ಅಲ್ಲಿಂದ ಗಾಳಿ ಬೆಳಕು ಒಳಗಡೆ ಬರಬಾರ್ದು. ಹಾಗಾಗಿ ದಕ್ಷಿಣ ಆಗ್ನೇಯ ತುಂಬಾ ಉಚ್ಚ ಸ್ಥಾನ ತುಂಬಾ ಒಳ್ಳೇದು. ಅದೇ ರೀತಿ ನೋಡ್ರಿ, ಈ ರೂಮ್ಗೆ ಪಶ್ಚಿಮ ವಾಯುವ್ಯ ತುಂಬಾ ಒಳ್ಳೇದು. ಕೆಲವರಿಗೆ ಮಧ್ಯಭಾಗ ನೈಋತ್ಯ ಎಲ್ಲ ಕೊಟ್ಟಿರ್ತೀರ, ಕೊಡಬೇಡಿ. ಉಚ್ಚ ಸ್ಥಾನದನ್ನ ಗಮನದಲ್ಲಿ ಇಟ್ಕೊಂಡು ಆ ವಿಂಡೋಗಳನ್ನ ನಾವು ಕೊಡಬೇಕಾಗುತ್ತೆ. ನೆಕ್ಸ್ಟ್ ನಮಗೆ ರೂಮ್ಗಳಲ್ಲಿ ಟಿ ವಿ ಕೊಡಬೇಡಿ. ಯಾಕೆ ಅಂದರೆ ಯಾರು ಒಟ್ಟು ಕೂತ್ಕೊಂಡು ಊಟ ಮಾಡೋಕೆ ಬರೋದೇ ಇಲ್ಲ, ಅಲ್ಲೇ ಇರ್ತಾರೆ, ಮೊಬೈಲ್ಗಳಲ್ಲೇ ಇರ್ತಾರೆ. ಹಂಗೂ ನಿಮ್ಗೆ ಏನಾದರೂ ಟಿ ವಿ ಬೇಕಿದ್ರೆ ಪೂರ್ವ ಆಗ್ನೇಯದಲ್ಲಿ ಬೇಕು, ಇಲ್ಲಾಂದರೆ ಪಶ್ಚಿಮ ವಾಯುವ್ಯ. ಸರ್ ನಮ್ಮ ಮಂಚಕ್ಕೆ ಹಿಂಗೆ ನೋಡೋಕ್ಕಾಗಲ್ಲ ಸರ್, ಇಂಜಿನಿಯರ್ ಎದುರಿಗೆ ಕೊಟ್ಟಿದ್ದು ಅಂತಾರೆ. ಉತ್ತರದಲ್ಲಿ ಟಿ ವಿ ಭಾರ ಬತ್ತು, ಉತ್ತರ ಹೀಟ್ ಆಗ್ತಾ ಇರ್ತದೆ. ಹಾಗಾಗಿ ಪೂರ್ವ ಆಗ್ನೇಯ ಪಶ್ಚಿಮ ವಾಯುವ್ಯದಲ್ಲಿ ಬರ್ಬೋದು. ನೆಕ್ಸ್ಟ್ ಟಿ ವಿ ಆಯಿತು, ಇನ್ನು ಎ ಸಿ ಎಲ್ಲಿ ಬರಬೇಕು ಅಂತ. ಎ ಸಿ ಅಂದರೆ ಏನಂದರೆ ತಣ್ಣಗಿರೋ ಗಾಳಿ ಬರೋದು, ವಾಯುವ್ಯ. ನಮಗೇನಾದರೂ ಸೆಕೆ ಆದರೆ ಫ್ಯಾನ್ ಹಾಕೊಂತೀರಲ್ವಾ, ಅದೇ ರೀತಿ ಎ ಸಿನೂ ಅಷ್ಟೇ ವಾಯುವ್ಯದಲ್ಲಿ ಬರಬೇಕು. ವಾಯುವ್ಯದಲ್ಲಿ ಬಂದಾಗ ನಿಮಗೆ ಪರ್ಸೆಂಟೇಜ್, ವಾಸ್ತು ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇರ್ತದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ ನೀವು. ಇನ್ನು ನಾವು ನಮ್ಮಲ್ಲಿ ಇರೋದ್ರನ್ನೇ ಉಪಯೋಗಿಸ್ಕೊಂಡು ಏನೂ ಖರ್ಚಿಲ್ದಿರನೇ ಮಾಡೋ ಅಂಥವು ಯಾವ್ಯಾವಪ್ಪ ಅಂದರೆ, ಕೆಲವರು ಎರಡು ದಿವಾನ ಹಾಕ್ಬಿಟ್ಟಿರ್ತೀರ ಮಲ್ಕೊಳೋದಕ್ಕೆ. ಎರಡು ದಿವಾನ ಹಾಕ್ಬಿಟ್ಟು ಗಂಡ ಹೆಂಡತಿ ಮಲ್ಕೊಬಾರ್ದು. ಅದೇ ರೀತಿ ಎರಡು ಹಾಸಿಗೆ ಅಂದರೆ ಒಂದು ದೊಡ್ಡ ಹಾಸಿಗೆ ಇರೋದಿಲ್ಲ, ಎರಡು ಹಾಸಿಗೆನ ಹಾಕೊಂಡು ಮಲ್ಕೊತೀರ, ಅವ್ರನ್ನ ಗಂಡ ಹೆಂಡತಿ ದೂರ ಮಾಡುತ್ತದು. ಹಾಗಾಗಿ ಎರಡು ದಿವಾನ ಹಾಕೊಳ್ಳೋದನ್ನ ತಪ್ಪಿಸಿ ಎರಡು ಮಂಜ ಹಾಸಿಗೆ ಇರೋಂಥದ್ದು ತೆಗೆಸ್ಬಿಟ್ಟು ಒಂದೇ ಹಾಸಿಗೆ ಹಾಕ್ಕೊಬೇಕು. ನೆಕ್ಸ್ಟ್ ಇನ್ನು ನಾವು ಮಂಚ ಮಾಡಿಸೋವಾಗ ಏನು ಮಾಡ್ಬೇಕಂದ್ರೆ, ಮಂಚದ ಕೆಳಗಡೆ ಕೆಲವರು ವುಡ್ ವರ್ಕ್ ಮಾಡಿಸ್ಕೊತಾರೆ, ಆ ಥರ ಮಾಡಬಾರ್ದು. ಕೆಳಗಡೆ ಗಾಳಿ ಆಡಬೇಕು, ಅವಾಗ ನಮಗೆ ಎನರ್ಜಿ ಜಾಸ್ತಿ ಸಿಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅಗ್ನಿಮೂಲೆಯಲ್ಲಿ ಒಂದು ಬೀರು ಇಟ್ಬಿಟ್ಟಿರ್ತಾರೆ. ಅಗ್ನಿಮೂಲೆಯಲ್ಲಿ ಬೀರು ಇಟ್ಬಿಟ್ಟು ಒಡವೆಗಳು ಕ್ಯಾಶ್ ಎಲ್ಲ ಇಲ್ಲಿ ಇಡ್ತಾ ಇರ್ತಾರೆ. ನಾವು ಅಡುಗೆ ಮಾಡಿದಾಗ ಹೇಗೆ ಸೌದೆ ಎಲ್ಲ ಹುರಿದು ಬೂದಿ ಆಗೋಗ್ಬಿಡುತ್ತೋ, ಅಗ್ನಿಮೂಲೆಯಲ್ಲಿ ಅಷ್ಟೇ. ನಾವು ಕ್ಯಾಶ್ ಇಡೋದು, ಒಡವೆ ಇಡೋದು, ಪ್ರಾಪರ್ಟಿ ಪೇಪರ್ ಇಡೋದು ಎಲ್ಲ ಇಟ್ಟಾಗ ನಮ್ಮ ಹತ್ರ ಏನೂ ಇರಲ್ಲ, ಎಲ್ಲ ಬೂದಿ ಆಗೋಗ್ತದೆ. ಹಾಗಾಗಿ ಅಗ್ನಿಮೂಲೆಯಲ್ಲಿ ಇಡಬೇಡಿ. ಇನ್ನು ninety nine point nine percent ಜನ ನೈಋತ್ಯದಲ್ಲಿ ಇಡ್ತಾರೆ ಕ್ಯಾಶು.
ಕರೆಕ್ಟ್ ಅಲ್ವಾ? ನಿಮ್ಮ ಮನೇಲೆಲ್ಲ ಅಲ್ಲೇ ಇಡ್ತಾ ಇರೋದು. ಇದು ಸೌತ್ ವೆಸ್ಟ್ ಕಾರ್ನರಲ್ಲಿ ಕ್ಯಾಶ್ ಇಡ್ತಾ ಇರೋದು. ಈಗಾದರೂ ಇಡ್ ಇಡ್ಬೋದು, ಈಗಾದರೂ ಇಡ್ಬೋದು ಅಂತ ಎಲ್ಲರೂ ಇಡ್ತಾ ಇದ್ದೀರಾ. ನೈಋತ್ಯ ಮೂಲೆಯಲ್ಲಿ ಕ್ಯಾಶ್ ಇಡ್ತಾ ಇದ್ದೀರಾ. ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು ಏನಂದ್ರೆ, ಇದು ಕುಬೇರನ ದಿಕ್ಕಲ್ಲ, ಇದು ಕುಬೇರನ ಮೂಲೆ ಅಲ್ಲ, ಅದು ನೈಋತ್ಯ ಮೂಲೆ. ನೈಋತ್ಯದಲ್ಲಿ ಕ್ಯಾಶ್ ಇಡ್ಬೋದು, ಇಡಬಾರ್ದು ಅಂತ ನಾನೇನು ಹೇಳ್ತಾ ಇಲ್ಲ. ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ವಾಯುವ್ಯದಲ್ಲಿ ಕ್ಯಾಶ್ ಇಡಿ. ವಾಯುವ್ಯದಲ್ಲಿ ಕ್ಯಾಶ್ ಇಟ್ಟಾಗ ಏನಾಗುತ್ತೆ ಅಂದರೆ, ಅದು ನಾವು ಒಂದಿಟ್ರೆ ನಾಲ್ಕಾಗುತ್ತೆ. ಇವಾಗ ನೀವು ಹತ್ತು ಸಾವಿರ ಇಟ್ಟು ನೋಡಿ, ನಲ್ವತ್ತು ಸಾವಿರ ಆಗುತ್ತೆ. ನನ್ನ ಕ್ಲೈಂಟ್ಗಳು ನನ್ನ ವಿಡಿಯೋ ನೋಡ್ಬಿಟ್ಟು ಪ್ರತಿ ಮನೆಗೆ ಹೋದಾಗೂ ಅವ್ರು ಕರ್ಕೊಂಡೋಗಿ ತೋರಿಸ್ತಾರೆ, ಸರ್ ಕ್ಯಾಶ್ ನೋಡಿ, ನೀವು ಹೇಳಿದ್ಮೇಲೆ ಇಲ್ಲಿ ಇಡ್ತಾ ಇದ್ದೀನಿ, ನನ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಸರ್, ನಿಮ್ಮ ವಿಡಿಯೋಯಿಂದ ನಮಗೆ ತುಂಬ ಹೆಲ್ಪ್ ಆಯಿತು. ನನಗೆ ಸುಮಾರು ಜನ, ನಾನೊಂದು ವಿಡಿಯೋ ಮಾಡಿದ್ದೀನಿ, ವಾಯುವ್ಯ ವಾಯುವ್ಯದ ಬಗ್ಗೆನೇ ಒಂದು ವಿಡಿಯೋ ಇದೆ. ಆ ವಿಡಿಯೋನ ಓಪನ್ ಮಾಡಿಬಿಟ್ಟು ಅದರಲ್ಲಿ ಎಷ್ಟೊಂದು ಕಮೆಂಟ್ಸ್ ಇದ್ದಾವೆ, ಸಾವಿರಾರು ಕಮೆಂಟ್ಸ್ ಇದ್ದಾವೆ. ಅದನ್ನೆಲ್ಲ ಓದ್ರಿ ನೀವು. ಅವರು ಯಾವ ಅವ್ರು ಯಾವ ರೀತಿ ಎಕ್ಸ್ಪೀರಿಯೆನ್ಸು, ಅವ್ರು ಏನಿಟ್ರು ಅಲ್ಲಿ. ಈಗ ಒಬ್ರು ಇಲ್ಲಿ ಕ್ಯಾಶ್ ಇಡ್ತಾರೆ ವಾಯುವ್ಯದಲ್ಲಿ, ಸರ್ ತುಂಬ ಹೆಲ್ಪ್ ಆಯಿತು ಸರ್ ಅಂತಾರೆ. ನಾನು ಎಷ್ಟು ಮನೆಗೆ ಹೋಗ್ತೀನಿ, ನಾನು ಹೋದ ತಕ್ಷಣ ಹಾಲಲ್ಲಿ ವಾಯುವ್ಯದಲ್ಲಿ ನೋಡ್ತೀನಿ ಇಲ್ಲಿ ಏನು ಇಟ್ಟಿದ್ದಾರೆ ಅಂತ. ಅವರೇ ನನಗೆ ಕರ್ಕೊಂಡೋಗಿ ತೋರಿಸ್ತಾ ಇರ್ತಾರೆ, ಸರ್ ನೋಡಿ ಸರ್, ನೀವು ಹೇಳಿದ್ಮೇಲೆ ವಾಯುವ್ಯದಲ್ಲಿ ಇಟ್ಟಿದ್ದೀನಿ. ಇದು ಪ್ರತಿಯೊಂದು ರೂಮಲ್ಲೂ. ಇವಾಗ ಸಪೋಸ್ ಇಲ್ಲಿ ಟಾಯ್ಲೆಟ್ ರೂಮ್ ಬಂದ್ಬಿಟ್ಟಿರುತ್ತೆ ಅಂತ ಇಟ್ಕೊಳ್ಳಿ, ಇದು ವಾಯುವ್ಯ. ಇಲ್ಲಿ ಟಾಯ್ಲೆಟ್ ರೂಮ್ ಬಂತು ಅಂತ ಇಟ್ಕೊಳ್ಳಿ, ಇದು ವಾಯುವ್ಯ. ಅವಾಗ ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂತು. ನನಗೆ ಎಷ್ಟು ಜನ ಖುಷಿ ಪಡ್ತಾರೆ. ನೀವು ಬೇಕಾದರೆ ವಾಯುವ್ಯದೇ ಒಂದು ಸಪ್ರೇಟ್ ವಿಡಿಯೋ ಇದೆ, ಅದನ್ನ ಹೋಗಿ ನೋಡಿ. ಇಲ್ಲಿ ಇಲ್ಲಿ ಇಡೀ ಬೇಡ ಅಂತ ನಾನು ಹೇಳಲ್ಲ, ಆದರೆ ಇಲ್ಲಿ ಇಟ್ಟಿದ್ದು ಏನು ಇಡ್ತೀರಾ ಅದು ನಾಲ್ಕು ಪಟ್ಟು ಜಾಸ್ತಿ ಆಗ್ತದೆ, ಡಬಲ್ ಆಗೋದಲ್ಲ. ನೀವು ಒಂದು ಸಾವಿರ ಇಟ್ಟು ನೋಡಿ, ನಾಲ್ಕು ಸಾವಿರ ಆಗುತ್ತೆ. ವಾಯುವ್ಯದಲ್ಲಿ ಎಷ್ಟೊಂದು ಜನ ನನ್ನ ಕಮೆಂಟ್ಸಲ್ಲಿ ಇದೆ ನೋಡಿ, ಸರ್ ನಾನು ಇಲ್ಲಿ ತೆಂಗಿನಕಾಯಿ ಇಡ್ತಿದ್ದೆ ಜಾಸ್ತಿ ಆಗಿದ್ದಾವೆ, ಸರ್ ನಾನು ಅಲ್ಲಿ ಕಾರ್ ನಿಲ್ಸ್ತಿದ್ದೆ ಜಾಸ್ತಿ ಆಗಿದ್ದಾವೆ, ಸರ್ ನಾವು ಅಲ್ಲಿ ಸ್ಲಿಪ್ಪರ್ ಬಿಡ್ತಾ ಇದ್ರಿ ಜಾಸ್ತಿ ಆಗಿದ್ದಾವೆ. ಮೂವತ್ತೈದು ನಾಲ್ಕು ಜನ ಇರೋದಕ್ಕೆ ಮೂವತ್ತೈದು ಜೊತೆ ಇದಾವಂತೆ. ಅವ್ರು ನನ್ನ ವಿಡಿಯೋ ನೋಡಿದ್ಮೇಲೆ ಸ್ಲಿಪ್ಪರ್ ಎಷ್ಟು ಜೊತೆ ಇದಾವೆ ಅಂತ ಕೌಂಟಿಂಗ್ ಮಾಡಿದ್ದಾರೆ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ನೈಋತ್ಯಕ್ಕಿಂತ ವಾಯುವ್ಯದಲ್ಲಿ ಕ್ಯಾಶ್ ಇಡ್ತಾ ಬಂದಾಗ ನಮಗೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ದಿನಾ ಸ್ವಲ್ಪ ಸ್ವಲ್ಪ ಇಡಿ, ಅದು ಆಟೋಮೆಟಿಕ್ಲಿ ಜಾಸ್ತಿ ಆಗ್ತಾ ಇರ್ತದೆ, ಜಾಸ್ತಿ ಆಗ್ತಾ ಇರ್ತದೆ. ಈಗ ಸರ್ ಇಲ್ಲಿ ಕಬೋರ್ಡ್ಸ್ ಮಾಡಿಸ್ಬಿಟ್ಟಿದ್ರೆ ಇಲ್ಲಿ ಏನು ಮಾಡೋದಂದ್ರೆ, ಚಿಕ್ಕದ ಪುಟ್ಟದ ಏನಾದರೂ ಒಂದು ಕಬ್ಬಿಣದ ಬಾಕ್ಸಲ್ಲಿ ಇಡಿ. ನಾನು ಎಷ್ಟೋ ಒಂದು ಹತ್ರ ಹೋಟ್ಲಿಗೆ ಹೋದಾಗ, ತರಕಾರಿ ಅಂಗಡಿಗೆ ಹೋದಾಗ ಅವ್ರಿಗೆ ಹೇಳ್ತಾ ಇರ್ತೀನಿ, ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಕೊಂಡಿರ್ತಾರೆ. ನಾನು ಅವ್ರಿಗೆ ಹೇಳ್ತೀನಿ ಕಬ್ಬಿಣದ್ರಲ್ಲಿ ಇಡಬೇಕು. ಏನಕ್ಕಪ್ಪ ಅಂದರೆ ನಮಗೆ ಕೈ ತುಂಬ ಎತ್ಕೊಡೋದು ಯಾರು ಅಂದರೆ ಶನಿ ಮಹಾತ್ಮ. ಆ ಪರಮಾತ್ಮನ ನಾವು ಹೊಲ್ಸ್ಕೊಬೇಕು ಅಂದರೆ ನಾವು ಅವ್ನಿಗೆ ಸಂಬಂಧಪಟ್ಟಿದ್ದು ಏನಂದರೆ ಅವ್ರದ್ದು ಮೆಟಲ್ ಬಂದು ಕಬ್ಬಣ. ಹಾಗಾಗಿ ನಾವು ಕಬ್ಬಣನ ಕಬ್ಬಿಣದೊಳಗಡೆ ಕ್ಯಾಶ್ ಇಡಬೇಕು. ಈಗ ಮುಂಚೆ ಎಲ್ಲ ನಾವು ಚಿಕ್ಕ ಹುಡುಗರಾಗ ಟ್ರಂಕ್ ಅಂತ ಇತ್ತು, ಅದಾದ್ಮೇಲೆ ಬೀರು ಬಂತು, ಅದಾದ್ಮೇಲೆ ಕಬ್ಬಿನ ಪೆಟ್ಟಿ, ಅದಕ್ಕಿಂತ ಮುಂಚೆಯಿಂದ ಇತ್ತು ಕಬ್ಬಿನ ಪೆಟ್ಟಿ. ಎಲ್ಲರೂ ಅಷ್ಟೇ ದೊಡ್ಡ ದೊಡ್ಡ ಹೋಟ್ಲ್ಗೆ ಹೋಗಿ ನೋಡಿ, ಕ್ಯಾಶ್ ಬಾಕ್ಸ್ ಈಗಲೂ ಕಬ್ಬಿಣದೇ ಇರ್ತದೆ, ಗೋದ್ರೇಜ್ದು ತೊಗೊಂಬಂದು ಇಟ್ಕೊಂಡಿರ್ತಾರೆ. ಹಾಗಾಗಿ ನಾನು ಹೇಳೋದೇನೆಂದ್ರೆ, ಪುಟ್ಟದೊಂದು ಲಾಕರ್ ತೊಗೊಂಬನ್ನಿ, ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಆಗ್ತವೆ. ಕಬ್ಬಿಣದೊಳಗೆ ಕ್ಯಾಶ್ ಇಡಬೇಕು. ಅವಾಗ ಶನಿ ಮಹಾತ್ಮನು ನಮ್ಗೆ ಸಪೋರ್ಟ್ ಮಾಡ್ತಾನೆ. ಇದನ್ನೆಲ್ಲ ಬಳಸ್ಕೊಳ್ಳಿ. ನಾನು ಏನು ಹೇಳ್ತಾ ಇದ್ದೀನಿ, ಇದು ನಿಮಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಮಾಸ್ಟರ್ ಬೆಡ್ರೂಮ್ಗೆ ಬಾಲ್ಕನಿ ಕೊಡೋದು. ನೋಡ್ರಿ, ದಕ್ಷಿಣ ಆಗ್ನೇಯದಲ್ಲಾದರೂ ಅಷ್ಟೇ ಬಾಲ್ಕನಿ ಕೊಡಬಾರ್ದು, ಪಶ್ಚಿಮ ವಾಯುವ್ಯದಲ್ಲೂ ಬಾಲ್ಕನಿ ಕೊಡಬಾರ್ದು. ಮಾಸ್ಟರ್ ಬೆಡ್ರೂಮ್ಗೆ ಯಾವುದೇ ಕಾರಣಕ್ಕೂ ಬಾಲ್ಕನಿ ಬರಲೇಬಾರ್ದು. ಇದು ಒಂದು. ಎರಡನೇದೊಂದು, ಈಗ ನಮ್ಮ ರೂಮ್ ಇಲ್ಲಿದೆ ಅಲ್ವಾ, ಇದು ಎಷ್ಟಿದೆಯೋ ಅಷ್ಟದನ್ನು ಟಾಯ್ಲೆಟ್ ರೂಮ್ ಮಾಡ್ಕೊಂಬಿಡೋದು. ಅವಾಗ ನಮ್ಗೇನಾಗುತ್ತೆ, ಉತ್ತರದಲ್ಲೂ ಟಾಯ್ಲೆಟ್ ರೂಮ್ ಬಂತು, ದೇವಮೂಲೆಯಲ್ಲೂ ಬಂತು, ವಾಯುವ್ಯದಲ್ಲೂ ಬಂತು. ಈ ರೀತಿ ಮಾಡಬಾರ್ದು.
ನೋಡಿ, ಡೋರ್ ಈಗ ಸಪೋಸ್ ಇಲ್ಲಿ ಬಂತು ಅಂತ ಇಟ್ಕೊಳ್ಳೋಣ, ಇದು ನಾಲ್ಕು ಅಡಿ ಇದೆ ಅಂತ ಇಟ್ಕೊಳ್ಳಿ. ನಾಲ್ಕು ಅಡಿ ಬಿಟ್ಟು ಡೋರ್ ಕೊಡಬೇಕು ನಾವು. ಇದನ್ನ ಹಿಂಗೆ ತೊಗೊಂಡು ದೇವಮೂಲೆ ಇಲ್ಲಿ ಬಾಗಿಲು ಕೊಡಬೇಕು. ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟು ಇದು ಡ್ರೆಸ್ಸಿಂಗ್ ಏರಿಯಾ ಮಾಡ್ಕೊಬೇಕು. ಈ ಡೋರ್ ಅಪೋಸಿಟ್ ಮಿರರ್ ಹಾಕ್ಬಾರ್ದು, ಉತ್ತರಕ್ಕೆ ಹಾಕೊಂಡು ಸ್ಕ್ರೀನ್ ಹಾಕೊಬೇಕಾಗುತ್ತೆ. ಈ ತರ ನಾವು ಈಶಾನ್ಯ ಮೂಲೆಯಲ್ಲಿ ಬಾತ್ರೂಮ್ ಬರಬಾರ್ದು, ಇದನ್ನ ತಪ್ಪಿಸ್ಬೇಕು. ಸುಮಾರು ಜನ ಮಾಡೋದೇ ಈ ತಪ್ಪು. ಇದು ರೂಮ್ ಎಷ್ಟಗಲ ಇದೆಯೋ ಅಷ್ಟಗಲ ಬಾತ್ರೂಮ್ ಮಾಡ್ಕೊಂಡು ಇಲ್ಲೆಲ್ಲ ಒಂದ್ ಹತ್ರ ಎಂಟ್ರಿ ಕೊಟ್ಕೊಂಡ್ಬಿಡ್ತೀರಾ. ನಮಗೆ ಈಶಾನ್ಯನೂ ಟಾಯ್ಲೆಟ್ ಬರುತ್ತೆ, ಉತ್ತರಕ್ಕೂ ಬರುತ್ತೆ, ವಾಯುವ್ಯಕ್ಕೂ ಬರುತ್ತೆ. ವಾಯುವ್ಯದಲ್ಲಿ ಇಂಪಾರ್ಟೆಂಟು, ಈಶಾನ್ಯದಲ್ಲಿ ಬರಬಾರ್ದು. ಆ ರೀತಿ ಬಳಸ್ಕೊಬೇಕು ನೀವು. ಇನ್ನು ಅಗ್ನಿಮೂಲೆ ರೂಮ್ ಮಾಡ್ತಾರಲ್ವ ಮೇಲೆ, ಈ ಅಗ್ನಿಮೂಲೆ ರೂಮ್ ಮಾಡಿದಾಗ ಏನಾಗುತ್ತೆ, ಈ ಅಗ್ನಿಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಕೊಡ್ತಾರೆ. ಅವಾಗ ಏನಾಯ್ತು, ನಮಗೆ ಕೆಳಗಡೆ ಸ್ಟವ್ ಇರ್ತದೆ, ಅಡುಗೆ ಮನೆ ಇರ್ತದೆ. ಸ್ಟವ್ ಮೇಲೆ ನಾವು ನಾವು ಅಡುಗೆ ಮಾಡ್ತೀರಲ್ವ, ಸ್ಟವ್ ಮೇಲೆ ಟಾಯ್ಲೆಟ್ ರೂಮ್ ಬರಬಾರ್ದು, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಈ ಟೋಟಲ್ ಮನೆಗೂ ಅಗ್ನಿಮೂಲೆ, ರೂಮ್ಗೂ ಅಗ್ನಿಮೂಲೆ. ರೂಮ್ಗಾದ್ರೆ ಓಕೆ, ಟೋಟಲ್ ಮನೆಗೆ ಅಗ್ನಿಮೂಲೆ ಬಂದಾಗ ಟಾಯ್ಲೆಟ್ ರೂಮ್ ಇಲ್ಲಿ ಮಾಡಬಾರ್ದು. ಇನ್ನು ಕೆಲವರು ನೈಋತ್ಯ ಮಾಡ್ತಾರೆ, ನೈಋತ್ಯನೂ ಮಾಡಬಾರ್ದು. ಇನ್ನು ಕೆಲವರು ಐದು ಪರ್ಸೆಂಟ್ ಜನ ಈಶಾನ್ಯದಲ್ಲಿ ಮಾಡ್ತಾರೆ. ಈ ರೂಮ್ಗೆ ಇದು ಈಶಾನ್ಯ ಬಂತು. ನೀವು ಅರ್ಥ ಮಾಡ್ಕೊಳ್ಳಿ, ವಾಯುವ್ಯದಲ್ಲೇ ಇರಬೇಕು. ಇಲ್ಲಿ ಮಾಸ್ಟರ್ ಬೆಡ್ರೂಮು, ಸೆಕೆಂಡ್ ಬೆಡ್ರೂಮು ಅಗ್ನಿಮೂಲೆಯಲ್ಲಿ ಬಂದ್ರೆ ಮಾತ್ರ, ಇಲ್ಲಿ ವಾಯುವ್ಯದಲ್ಲಿ ಬಂದ್ರೆ ತಗೊಳ್ಳಿ, ಆಗಿಲ್ಲ ಅಂದ್ರೆ ಈ ರೂಮ್ ಟಾಯ್ಲೆಟ್ ಮಾಡ್ಕೊಡಕ್ಕೆ ಹೋಗ್ಬೇಡಿ. ಅಗ್ನಿ ಅಗ್ನಿ ರೂಮಲ್ಲಿ ಇರ್ತಕ್ಕಂಥವ್ರಿಗೆ ಅಟ್ಯಾಚ್ ಬಾತ್ರೂಮ್ ಬೇಡ, ಹೊರಗಡೆ ಮಾಡ್ಕೊಡಿ. ಇವಾಗ ನಿಮಗೆ ಖರ್ಚಿಲ್ದಿರ ಯಾವ ರೀತಿ ಮಾಡ್ಕೊಬೋದು ಅಂತ ನೋಡ್ರಿ. ಇವಾಗ ಇಲ್ಲಿರೋ ನೈಋತ್ಯದಲ್ಲಿರೋಂಥ ಕ್ಯಾಶ್ ವಾಯುವ್ಯದಲ್ಲಿ ಇಟ್ಕೊಳಕ್ಕೆ ಏನು ಖರ್ಚಿಲ್ಲ ಅಲ್ವಾ? ಖರ್ಚಿಲ್ದಿರನೇ ಮಾಡಬೇಕು. ಎಲ್ಲರೂ ದುಡ್ಡು ಖರ್ಚು ಮಾಡಿ ಎಲ್ಲ ಭಯ ಪಡ್ತಾ ಇರ್ತಾರೆ, ವಾಸ್ತವ ಖರ್ಚಕ್ಕೆ ಭಯ ಪಡ್ತೀರಾ ನೀವು, ಎಷ್ಟು ಖರ್ಚು ಬರ್ತದೋ ಏನೇ ನೋಡಿಸ್ತಾರೆ ಅಂತ. ಇಲ್ಲಿಡೋ ಅಂತ ಕ್ಯಾಶ್ ಇಲ್ಲಿ ಇಟ್ಟು ನೋಡಿ ನಿಮ್ಗೆ ಹೆಂಗ್ ರಿಸಲ್ಟ್ ಬರುತ್ತೆ ಅಂತ. ಇಲ್ಲಿಂದ ಅಲ್ಲಿ ಇಡೋದಕ್ಕೆ ಏನು ನಮ್ಗೆ ಖರ್ಚು ಬರೋದಲ್ವಾ, ಸುಮ್ಮನೆ ನಮ್ಮ ಶಕ್ತಿ ಒಂದು ಸ್ವಲ್ಪ ಕೆಲ್ಸಕ್ಕೆ ಬರುತ್ತೆ. ಅಲ್ಲಿ ಇಟ್ಟು ನೋಡಿ ಮೂರು ತಿಂಗಳು ಇಡೀ ನಿಮಗೆ ಅದ್ರ ಅನುಭವ ಬರ್ತದೆ. ಆಮೇಲೆ ಬೇಕಾದ್ರೆ ನಮಗೆ ಕರ್ಸ್ಕೊಡಿ. ಆಮೇಲೆ ಬೆಡ್ಗಳು ಅಷ್ಟೇ, ನಾವು ಬಾಗಿಲ ಕಡೆಗೆ ಕಾಲು ಹಾಕೋ ಥರ ಇದ್ರೆ ಮಂಚನ್ ತಿರ್ಸ್ಕೊಂಡೋದ್ರಲ್ಲಿ ಏನು ಖರ್ಚು ಬರುತ್ತೆ, ಹಾಸಿಗೆ ತಿರ್ಸ್ಕೊಂಡ್ರೆ ಮುಗೀತು. ಖರ್ಚಿಲ್ದಿರನೇ ಮಾಡ್ಬೇಕು ನಾವು. ಖರ್ಚು ಮಾಡಿ ಯಾರು ಬೇಕಾದ್ರೂ ಮಾಡ್ತಾರೆ, ಖರ್ಚಿಲ್ದಿರನೇ ನಾವು ವಾಸ್ತುಕ್ ಬರೋ ಥರ ಮಾಡ್ಕೊಂಡ್ರೆ ಅವಾಗ ನಮಗೆ ಖುಷಿ ಸಿಗುತ್ತೆ, ಏನೂ ಖರ್ಚಿರಲ್ವಲ್ಲ. ಈಗ ನಾನು ಹೇಳಿದೆ ವಿಂಡೋ ಬರಬೇಕು, ಇಲ್ಲಿ ದಕ್ಷಿಣ ಆಗ್ನೇಯ ಪಶ್ಚಿಮ ವಾಯುವ್ಯದಲ್ಲಿ ಮಿರರ್ ಬರಬೇಕು ಅಂತ ಹೇಳಿದೆ. ಸರ್ ಅಲ್ಲಿ ಪಕ್ಕದ ಮನೆ ಇದೆ, ಇಲ್ಲ ಸರ್ ನಾವು ಕಟ್ಬಿಟ್ಟು ಆಗೋಗ್ಬಿಟ್ಟಿದೆ, ಅಲ್ಲಿ ಇವಾಗ ಏನು ಮಾಡ್ಬೋದು ಆಲ್ಟರ್ನೇಟ್ ಅಂದರೆ ಒಂದು ಕನ್ನಡಿ ಹಾಕೊಳ್ಳಿ. ಕನ್ನಡಿ ಹಾಕೋಣಕ್ಕೆ ಏನು ಖರ್ಚು ಬರೋಲ್ವಲ್ಲ, ಕಡಿಮೆ ಎಲ್ಲ ಬರೋದು. ಒಂದು ಕನ್ನಡಿ ಹಾಕೊಂಡಾಗ ನಮಗೆ ಒಂದು ಐದು ಪರ್ಸೆಂಟ್ ಎನರ್ಜಿ ಜಾಸ್ತಿ ಆಗುತ್ತೆ. ದಕ್ಷಿಣ ಆಗ್ನೇಯ ಪಶ್ಚಿಮ ವಾಯುವ್ಯದಲ್ಲಿ ವಿಂಡೋ ಇಲ್ಲ ಅಂದಾಗ ಕನ್ನಡಿಗೆ ಹೋಗ್ಬಿಡಿ, ಬೆಸ್ಟ್ ಅದು. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಬಟನ್ ಒತ್ತಿ. ಮತ್ತು ನಾನು ವಿಸಿಟ್ ಮಾಡಿರೋ ಮನೆಗಳು ಮತ್ತು ನನ್ನ ವಿಡಿಯೋ ನೋಡಿ ಯಾರ್ಯಾರು ವಾಯುವ್ಯದಲ್ಲಿ ಕ್ಯಾಶ್ ಇಡ್ತಾ ಇದ್ದೀರಾ, ನಿಮ್ಮ ಅನುಭವ ಏನಿದೆ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸುಮಾರು ಜನ ಕಮೆಂಟ್ಸ್ ಓದ್ತಾ ಇರ್ತಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.